ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನ ಕೌಶಲ್ಯವನ್ನ ತಿಳಿಸಿಕೊಡ್ತೀನಿ, ಜೀವನಕ್ಕೆ ಉಪಯುಕ್ತವಾದ ಮಾಹಿತಿಯನ್ನ ಕೊಡ್ತೀನಿ. ಇದು ನಿಮ್ಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದ ವಿಡಿಯೋಗಳಿಗೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಆಗಲೇ ನೋಡಿದ್ದೀರಾ ಅಡುಗೆ ಮನೆಯಲ್ಲಿ ಉಳಿತಾಯನ ಏನು ಅಂತ ಕೇಳ್ತಿದ್ದೀರಾ? ಹಾಗಿದ್ರೆ ನೋಡೋಣ ಬನ್ನಿ. ಅಡುಗೆ ಮನೆಯಲ್ಲಿ ಏನು ಉಳಿತಾಯ ಮಾಡೋದು? ತುಂಬಾ ಜನ ಈ ಪ್ರಶ್ನೆಯನ್ನ ಕೇಳಬಹುದು. ಯಾಕೆಂದ್ರೆ ಇದನ್ನ ನಾನು ಸಾರ್ವಜನಿಕವಾಗಿ ಅಬ್ಸರ್ವ್ ಮಾಡಿ ತಂದಿರುವಂತಹ ಕಾನ್ಸೆಪ್ಟ್. ಉದಾಹರಣೆಗೆ, ಬೆಳಗ್ಗೆ ಎದ್ದ ತಕ್ಷಣ ಹಾಲು ಬರುತ್ತೆ. ಆ ಹಾಲನ್ನ ಎಷ್ಟು ಜನ ಪೂರ್ತಿಯಾಗಿ ಇಡೀ ದಿವಸ ಉಪಯೋಗಿಸಿ ಒಂದು ಹನಿನೂ ಬಿಡದೆ ಟೀಗೆ, ಕಾಫಿಗೆ, ಮೊಸರಿಗೆ, ತುಪ್ಪಕ್ಕೆ ಬಳಸಿ ಉಪಯೋಗಿಸ್ತೀರಾ? ಎಷ್ಟು ಜನ ಹಾಗೆ ಅದನ್ನ ಸರಿಯಾಗಿ ಕಾಯಿಸದಲೆ, ಸರಿಯಾಗಿ ಫ್ರಿಜ್ಜಲ್ಲಿ ಇಡದಲೆ ಸುಮ್ಮನೆ ಹಾಲನ್ನ ಒಡೆಸ್ಬಿಟ್ಟು, ಅಂದ್ರೆ ಹಾಳು ಮಾಡಿಬಿಟ್ಟು ಕಸದ ತಿಪ್ಪೆಗೆ ಸುರಿತೀರಾ? ಕಮೆಂಟಲ್ಲಿ ಹೇಳಿ. ನಂಬರ್ ಟು, ಅನ್ನ. ಇವತ್ತು ಅಕ್ಕಿಯ ಬೆಲೆ ಗಗನ ಏರಿದೆ, ಅರವತ್ತೈದು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ. ಅವರವರ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಕೊಂಡ್ಕೊಳ್ತೀರಾ. ಅಲ್ಲಿ ಮನೇಲಿರೋದೇ ಎರಡು ನಾಲ್ಕು ಜನ, ಅದರಲ್ಲೂ ಒಂದ್ ಒಂದ್ ಹೊತ್ತು ಊಟ ಮಾಡಿದ್ರೆ ಇನ್ನೊಂದು ಹೊತ್ತು ಬರೀ ಊಟ ಮಾಡೋದಿಲ್ಲ. ಆವಾಗ ಎರಡು ಒಂದು ಲೋಟ ಅನ್ನದ ಬದಲು ಎರಡು ಲೋಟ ಅನ್ನ ಮಾಡ್ಬಿಟ್ರೆ ಎಷ್ಟು ಒಂದು ತಿಂಗಳಕ್ಕೆ ಬೇಕಾಗತ್ತೆ ಅಕ್ಕಿ? ಯೋಚನೆ ಮಾಡಿ. ಆದ್ರೂ ಕೂಡ ಎಷ್ಟೋ ಮನೆಗಳಲ್ಲಿ ಅನ್ನವನ್ನ ಮಿತಿ ಮೀರಿ ಮಾಡಿ, ಯಾಕೆ ಮಾಡೋದು? ಯಾರೋ ಬಂದ್ಬಿಡ್ತಾರೆ, ಕಡಿಮೆ ಬಿದ್ಬಿಡುತ್ತೆ, ಆಯ್ತಾ, ಇನ್ನೇನೋ ಪ್ರಾಬ್ಲಮ್ ಆಗತ್ತೆ ಅಂತ ಹೇಳಿ ಅನ್ನವನ್ನ ಅತಿ ಹೆಚ್ಚು ಮಾಡುವಂಥದ್ದು. ಇದರಿಂದಾಗಿ ಕಸದ ತಿಪ್ಪೆಗೆ ಎಸೆಯೋದು. ಸೊ ಅನ್ನ ಒಂದು ದಿನಕ್ಕೆ ಒಂದು ಲೋಟ ಅನ್ನ ಹೆಚ್ಚಾದ್ರೆ ಮೂವತ್ತು ದಿವಸಕ್ಕೆ ಎಷ್ಟು ಲೋಟ ಅನ್ನ ಹೆಚ್ಚಾಯ್ತು, ಅದು ಎಷ್ಟು ಅಕ್ಕಿ ಖಾಲಿ ಆಯ್ತು. ಸೊ ಯಾರಾದ್ರೂ ಬಂದಾಗ ಇವಾಗಂತೂ ಗ್ಯಾಸ್ ಇರುತ್ತೆ, ಕುಕ್ಕರ್ ಇರುತ್ತೆ, ತಕ್ಷಣ ಒಂದು ಮಾತಾಡ್ತಾ ಮಾತಾಡ್ತಾನೆ ಒಂದು ಹತ್ತು ಹದಿನೈದು ನಿಮಿಷದೊಳಗಡೆ ಅನ್ನ ಮಾಡಿ ಬಡಿಸಬಹುದು. ಓನ್ಲಿ ನೀವು ಪ್ಲ್ಯಾನ್ಡ್ ಆಗಿರ್ಬೇಕು. ಅದಿಲ್ಲ ಅಂತಂದ್ರೆ ಒಂದ್ ಸ್ವಲ್ಪ ನಿಧಾನಕ್ಕೆ ಮಾಡುವಂಥದ್ದು, ಬೇಗ ಮಾಡುವಂಥದ್ದು, ಇದನ್ನೆಲ್ಲ ನಾನು ಹಿಂದಿನ ಒಂದು ಇದ್ರಲ್ಲಿ ಹೇಳಿದ್ದೀನಿ, ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದ್ರ ಬಗ್ಗೆ. ಆ ಥರ ನೀವು ಮೆಂಟಲಿ ಪ್ರಿಪೇರ್ ಇಟ್ಕೊಂಡ್ರೆ ಯಾರಾದ್ರು ಬಂದಾಗ ತುಂಬ ಈಸಿಯಾಗಿ ಅನ್ನವನ್ನ ಎಕ್ಸ್ಟ್ರಾ ಮಾಡ್ದೇನೆ ಬದುಕ್ಬೋದು. ಅತೀ ಹೆಚ್ಚು ಹೆಚ್ಚು ಅನ್ನ ಮಾಡಿ ತಗೊಂಡು ಹೋಗಿ ನಾಯಿಗೋ ಹಸುವಿಗೋ ಹಾಕ್ತಾ ಹೋದ್ರೆ ಪ್ರತಿದಿನ ನಿಮ್ಮ ಅಕ್ಕಿಯ ಬೆಲೆ, ಅಕ್ಕಿಗೋಸ್ಕರ ನೀವು ಗ್ರಾಸರಿಗೋಸ್ಕರ ಇಡ್ತೀರಲ್ಲ, ಆ ಬಜೆಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರಿಂದ ಅನ್ನವನ್ನ ನೋಡ್ಕೊಂಡು ಮಾಡಿ ಬಳಸಿ.
ಮೂರನೇದು ತರಕಾರಿ. ತರಕಾರಿನೂ ಅಷ್ಟೇ, ತರಕಾರಿ ತುಂಬ ಬೆಲೆ ಬಾಳೋದು ತರೋದೇ ಇಲ್ಲ ನಾವು ಹೆಣ್ಮಕ್ಳು. That is hundred percent sure ಅಲ್ವಾ? ನೀವು ತುಂಬ ಕನ್ಸರ್ನ್ ಇದ್ದೇ ಇರುತ್ತೆ ನಿಮಗೆ, ಅದರಲ್ಲಿ ಅನುಮಾನನೇ ಇಲ್ಲ. ಯಾವ ಹೆಣ್ಮಕ್ಳು ಹಾಳು ಮಾಡಬೇಕು ಅಂತ ಮಾಡೋದಿಲ್ಲ, ಜಸ್ಟ್ because of ignorance, ನಿರ್ಲಕ್ಷ್ಯ, ಅಜ್ಞಾನ. ಸ್ವಲ್ಪ ಸರಿ ತುಂಬ ಮಾಡಿ ಮಾಡಿ ಬೇಜಾರಾಗುತ್ತೆ, ಆಲಸ್ಯ ಬರುತ್ತೆ. ಅಂಥ ಟೈಮಲ್ಲಿ ನಿರ್ಲಕ್ಷ್ಯ ಆದಾಗ ಹಾಳಾಗುತ್ತೆ. ಬಟ್ ಸ್ಟಿಲ್ ಆ ಥರ ಆಗದ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಿದೆ. ತೆಂಗಿನಕಾಯಿ, ತರಕಾರಿ ಇಂಥವೆಲ್ಲ ನಾವು ತಂದು ಅದನ್ನು ಉಪಯೋಗಿಸ್ದಲೆ ಅರ್ಧಕ್ಕರ್ಧ ಹಾಳು ಮಾಡಿ ಚೆಲ್ಲಿಬಿಟ್ರೆ ಅಗೇನ್ ಅದು ಕೂಡ ಬರ್ಡನ್ ಆಗುತ್ತೆ. ತಿಂಗಳಿಯ ಗ್ರಾಸರಿಯಲ್ಲಿ ನಾನು ಎಷ್ಟು ಗ್ರಾಸರಿ ಶಾಪಿಗೆ ಹೋಗ್ತೀನಿ, ನಾನು ಕಾಲು ಕಾಲು ಕೆ ಜಿ ತಂದು ಚೆಲ್ಲುವಾಗಲೇ ಎಷ್ಟೋ ಸಾರಿ ಹೊಟ್ಟೆ ಉರಿತಾ ಇರುತ್ತೆ. ಅವರು ಕೆ ಜಿಗಟ್ಟಲೆ ತಗೊಂಡು ಹೋಗ್ತಾರೆ ತರಕಾರಿನ. ಆಮೇಲೆ ಅದನ್ನ ಮಾಡಿ ಮಾಡಿ ಬಸ್ ಬಿಸಾಕೋದಿದೆಯಲ್ಲ, ಆ ಕುಕ್ಕಿಂಗ್ ಗ್ಯಾಸ್ ವೇಸ್ಟು, ಅದಕ್ಕೆ ಹಾಕುವ ಇಂಗ್ರೀಡಿಯೆಂಟ್ ವೇಸ್ಟು, ಆಮೇಲೆ ಬಡಿಸಿದ್ದು ತಿಂದೇ ವೇಸ್ಟು. ಸೊ ಈ ಥರ ತುಂಬ ವೇಸ್ಟ್ ಮಾಡ್ತಾ ಹೋದರೆ ಆಹಾರ ಪದಾರ್ಥವನ್ನು ಸಹಜವಾಗಿ ನಿಮ್ಮ ಗ್ರಾಸರಿ ಒಂದು ಎಕ್ಸ್ಪೆಂಡಿಚರ್ ಖರ್ಚೇನಿದೆ ಅದು ಹೆಚ್ಚಾಗ್ತಾ ಹೋಗುತ್ತೆ. ಆದ್ರಿಂದ ನನ್ನ ಪ್ರೀತಿಯ ಗೃಹಿಣಿಯರೇ, ಯಾವುದೇ ಕಾರಣಕ್ಕೂ ಈ ಮೂರು ನಾಲ್ಕು ತಪ್ಪುಗಳು ಹೇಳಿದ್ನಲ್ಲ, ಹಾಲು, ಅಕ್ಕಿ ಮತ್ತೆ ತರಕಾರಿ, ಇವನ್ ಎಷ್ಟೋ ಸಾರಿ ಈ ಹಿಟ್ಟುಗಳು ಬೇರೆ ಬೇರೆ ಇದೆಲ್ಲ ಮಿಸ್ಮ್ಯಾನೇಜ್ಮೆಂಟ್, ಸರಿಯಾಗಿ ಜಾ ಗಾಳಿಸದಲ್ಲೇ ಎಲ್ಲೆಲ್ಲೋ ಇಟ್ಬಿಟ್ಟು ಏನೇ ಮಾಡಿಬಿಟ್ಟು ಅದನ್ನೊಂದಷ್ಟು ತಿಪ್ಪೆಗೆ ಹಾಕುವಂಥದ್ದಿರುತ್ತೆ. ಆಮೇಲೆ ಹೆಚ್ಚು ಈ ಥರ ನಿರ್ಲಕ್ಷ್ಯ ಆಗೋದು ಎಲ್ಲರಿಗೂ ಆಗ್ಬೋದು. ಎಷ್ಟೋ ಸಾರಿ ಗಮನ ಇರುತ್ತೆ, ವೆದರ್ ಸರಿ ಇರೋದಿಲ್ಲ, ಮಳೆಯಲ್ಲಿ ಸಿಕ್ಕಾಬಿಡುತ್ತೆ, ಈ ಥರ ಎಲ್ಲ ಸಣ್ಣ ಪುಟ್ಟ ತೊಂದರೆಗಳು ಎಲ್ಲರಿಗೂ ಆಗುತ್ತೆ. ಆದರೆ ಮುಖ್ಯವಾಗಿ ಏನಂದ್ರೆ ಅವಶ್ಯಕತೆಗಿಂತ ಜಾಸ್ತಿ ಸಾಮಾನನ್ನ ಕೊಂಡ್ಕೊಂಡು ಬಂದು ವೇಸ್ಟ್ ಮಾಡೋದು ದೊಡ್ಡ ಬರ್ಡನ್ ಕೊಡುತ್ತೆ. ಇದನ್ನ ಬಹುತೇಕ ಹೆಣ್ಮಕ್ಳು ಮಾಡೋದನ್ನ ನಾನು ಗಮನಿಸಿದ್ದೀನಿ. ದಯವಿಟ್ಟು ಅದನ್ನ ಮಾಡಬೇಡಿ. ಇದರಿಂದಾಗಿ ನಿಮ್ಮ ತಿಂಗಳ ಗ್ರಾಸರಿ ವೆಚ್ಚ ಏನು ಸಾಮಾನು ವೆಚ್ಚ ಇದೆಯಲ್ಲ, ಅದನ್ನ ನೀವು ನಿಯಂತ್ರಣ ಮಾಡ್ಬೋದು. ಈ ನಿಯಂತ್ರಣ ಒಂದರಿಂದಲೇ ನೀವು ತಿಂಗಳ ಒಂದು ಎರಡು ಮೂರು ಸಾವಿರ ಮಿನಿಮಮ್ ಉಳಿಸ್ಕೋಬೋದು. ಅದರಲ್ಲಿ ನಿಮ್ಮ ಉಳಿತಾಯ ಖಾತೆಯನ್ನು ಉಪಯೋಗ ಮಾಡಿಬಿಟ್ಟು ಅಲ್ಲಿ ನಿಮ್ಮ ಭವಿಷ್ಯಕ್ಕೋಸ್ಕರ ಏನಾದರೂ ಸೇವಿಂಗ್ಸ್ ಮಾಡಿ ಚೆನ್ನಾಗಿ ಇರ್ಬೋದು. ಆದ್ರಿಂದ ಯಾವುದೇ ಕಾರಣಕ್ಕೂ ಅತಿಯಾಗಿ ಅಡುಗೆ ಮನೆಯಲ್ಲಿ ಅತಿ ಹೆಚ್ಚು ಅಡುಗೆ ಮಾಡಬೇಡಿ. ಮಾಡಿದ್ರೂ ನೀಟಾಗಿ ಎಷ್ಟು ಬೇಕೋ ಅಷ್ಟೇ ಮಾಡಿ. ಕಣ್ಣಳತೆ, ಅಂದಾಜು, ಲೆಕ್ಕಾಚಾರ ಇವು ಇರಲಿ. ತುಂಬ ಚೆನ್ನಾಗಿ ನಿಮ್ಮ ಆದಾಯ ಉಳ್ಕೊಳ್ಳಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದು ನಿಮಗೆ ಹೌದು ಅಂತ ಅನ್ಸುತ್ತಾ, ಉಪಯೋಗಕ್ಕೆ ಬಂತು ಅಂತ ಅನ್ಸುತ್ತಾ? ಹಾಗಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದೇ ಸರಣಿಯ ಸಂಚಿಕೆಯಲ್ಲಿ. ನಮಸ್ಕಾರ.